ಈ ಒಂದು ಅಚೀವ್ಮೆಂಟ್ ಮಾಡಿರೋದು ಅವ್ರಿಗೆ ಅದಕ್ಕಿಂತ ಸಾರ್ಥಕತೆ ಇನ್ನೇನು ಬೇಕಾಗಿಲ್ಲ ಅನ್ನೋದೇ ನನ್ನ ಅಭಿಪ್ರಾಯ. ನಾವು ಮಕ್ಕಳು ಸನ್ಮಾನ, ಮಕ್ಕಳು ಈ ಸಾಧನೆ ಮಾಡ್ತೀವಿ, ನಾವು ಸನ್ಮಾನ ಮಾಡ್ತೀವಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಆದ್ರೆ ಈ ಸನ್ಮಾನಕ್ಕೆ ಕಾರಣೀಕರ್ತರು ಯಾರು? ತಾಲೂಕಿನಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಈ ಸನ್ಮಾನ ಮಾಡಿದ ತಕ್ಷಣ PM high school, PM high school ಅಂದ್ರೆ ಯಾರು? PM ಹೈಸ್ಕೂಲ್ದು ಕ್ರೆಡಿಟ್ ಈ ಬಿಲ್ಡಿಂಗ್ ಬರೋದಿಲ್ಲ, ಕ್ರೆಡಿಟ್ ಬರೋದು ಶಿಕ್ಷಕ ವೃಂದ. ಇದು ಸಂಪೂರ್ಣ. ಯಾಕೆ ಅಂತ ಕೇಳಿದ್ರೆ, ಆ ಮಕ್ಕಳು ಇವತ್ತು ಸಾಧನೆ ಮಾಡಿರ್ಬೋದು, ಅವ್ರ ತಂದೆ ಕಷ್ಟಪಟ್ಟಿರ್ತಾರೆ ಸಹಜ. ಆದ್ರೆ ಅದ್ರ ಹಿಂದೆ ಬಹುದೊಡ್ಡ ಶ್ರಮ ಇರ್ತದೆ. ಆ ಮಕ್ಕಳನ್ನ ತಿದ್ದಿ ಬೆಳೆಸಿ ಅವರನ್ನ ಇವತ್ತಿನ ಈ ಸ್ಟೇಜ್ ತಂದು ನಿಲ್ಲಿಸಬೇಕಾದ್ರೆ ಅತ್ಯಂತ ದೊಡ್ಡ ಪರಿಶ್ರಮ ಅವ್ರದ್ದಿರ್ತದೆ. ನಾನು ಈ ಮಾತನ್ನು ಯಾಕೆ ಹೇಳ್ತೀನಿ ಕೇಳಿದ್ರೆ, ಅವರ ಪೋಷಕರಿದ್ದಾರೆ. ನಿಮಗೆ ನೀವು ಎಷ್ಟು ಕಷ್ಟಪಟ್ಟು ನಿಮ್ಮ ಮಕ್ಕಳನ್ನ ಈ ಹಂತಕ್ಕೆ ತಂದಿದ್ದೀರಿ ಅನ್ನೋದು ಅಷ್ಟೇ ಕಾಣ್ತದೆ. ಆದ್ರೆ ಕಾಣದ ಕೈಗಳು ಅನ್ನೋದು ಇದೆಯಲ್ಲ, ಯಾಕೆ ಕೇಳಿದ್ರೆ ನಿಮ್ಮ ಮಕ್ಕಳಿಗೆ ಏನೇನು ಕಲ್ಸಿರ್ತಾರೆ ಅಂತ ನೀವು ಯಾರು ನೋಡಿರೋದಿಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಆ ಮಕ್ಕಳನ್ನ ತಿದ್ದಿ ತಿದ್ದಿ ತಿದ್ದಿ, ಯಾಕೆ ಕೇಳಿದ್ರೆ ಬಹಳಷ್ಟು ಮಕ್ಕಳು ಇರ್ತಾರೆ, ಒಬ್ಬರೇ ಮಕ್ಕಳು ಇರೋದಿಲ್ಲ. ಅವರನ್ನ ಒಂದು ರೂಪಿಸಿ ಒಂದು ಹಂತಕ್ಕೆ ತರೋವರೆಗೆ ಶಿಕ್ಷಕರ ಪಾತ್ರ.